ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ ಕೆಜಿಎಫ್ ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
ಶಾಲಾ ಆವರಣದ ಒತ್ತುವರಿ ತೆರವುಗೊಳಿಸಿ ಕಾಂಪೌಂಡ್ ನಿರ್ಮಿಸುವಂತೆ ಗ್ರಾಮಸ್ಥರಿಂದ ಆಗ್ರಹ. ಕೆಜಿಎಫ್ ತಾಲೂಕಿನ tgollahalli gramapanchayat ವ್ಯಾಪ್ತಿಯ ಐಸಂದ್ರ ಮಿಟ್ಟೂರು ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಗೆ ಕಾಂಪೌಂಡ್ ಇಲ್ಲದ ಕಾರಣ ವಿದ್ಯಾರ್ಥಿಗಳಿಗೆ ಅನಾನುಕೂಲವಾಗಿದ್ದು, ಕೂಡಲೇ ಶಾಲೆಗೆ ಕಾಂಪೌಂಡ್ ನಿರ್ಮಿಸುವಂತೆ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. 2 ವರ್ಷಗಳ ಹಿಂದೆ tgollahalli gramapanchayat ವತಿಯಿಂದ ಶಾಲೆಗೆ ಕಾಂಪೌಂಡ್ ನಿರ್ಮಿಸಲು ಹಳೆ ಕಾಂಪೌಂಡ್ ಅನ್ನು ಕೆಡವಲಾಗಿತ್ತು. ಆದರೆ 2 ವರ್ಷ ಕಳೆದರೂ ಕೂಡ ಇದುವರೆಗೂ ಯಾವುದೇ ಕಾಂಪೌಂಡ್ ನಿರ್ಮಾಣವಾಗಿಲ್ಲ. ಇನ್ನು ಶಾಲಾ ಸುತ್ತಲೂ ಅಸ್ವಚ್ಛತಾ ಕಾರಣ ಚೇಳು, ಹಾವುಗಳು ಸೇರಿದಂತೆ ಇತರೆ ವಿಷಪೂರಿತ ಜೀವಿಗಳು ಶಾಲಾ ಆವರಣದಲ್ಲಿ ಪ್ರತ್ಯಕ್ಷವಾಗುತ್ತಿದ್ದು, ವಿದ್ಯಾರ್ಥಿಗಳು ಭಯದ ವಾತಾವರಣದಲ್ಲೇ ಪಾಠ ಕಲಿಯಬೇಕಾದ ಪರಿಸ್ಥಿತಿ ಏರ್ಪಟ್ಟಿದೆ. ಇದನ್ನು ಮನಗಂಡ ಗ್ರಾಮಸ್ಥರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯ ಮೊರೆ ಹೋಗಿದ್ದು, ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು jaibhimsrinivas, ರಾಜ್ಯ ಕಾರ್ಯದರ್ಶಿ ನಾಸ್ತಿಕ್ ಮತ್ತು ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಗ್ರಾಮಸ್ಥರು, ಸರ್ವೆ ಕಾರ್ಯ ನಡೆಸುವ ಮೂಲಕ ಶಾಲಾ ಆವರಣವನ್ನ ಗುರುತಿಸಿ ಒತ್ತುವರಿಯನ್ನ ತೆರವುಗೊಳಿಸಿ ಶಾಲೆಗೆ ಕಾಂಪೌಂಡ್ ಅನ್ನು ನಿರ್ಮಿಸುವ ಮೂಲಕ ಸೂಕ್ತ ಬಂದೋಬಸ್ತನ್ನ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಇಲ್ಲದಿದ್ದರೆ ಶಾಲೆಯ ಮುಂದೆ ಮತ್ತು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಸಂಘಟನೆಯ ನೇತೃತ್ವದಲ್ಲಿ ಧರಣಿ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಂಜುನಾಥ್ ಗೌಡ, ಮುನಿರಾಜು, ಶೀನಪ್ಪ, ತಿಮ್ಮಪ್ಪ ಸೇರಿದಂತೆ ಇತರರು ಇದ್ದರು.
ಇಲ್ಲಿ ಶಾಲೆ ಜಮೀನು ಇರೋದು ಬಂದು ಮೂರು ಸೈಡು 40ಕ್ಕೆ 40 ಅಂತೇಳಿ, ಪಕ್ಕದಲ್ಲಿ 15 ಅಡಿ ರಸ್ತೆ ಇದೆ.
16 ಅಡಿ ರಸ್ತೆ ಐತೆ.
ಆ ಕಡೆ ಬಂದು ಉತ್ತರ ಕಡೆ ಬಂದು 25 ಅಡಿ ರಸ್ತೆ ಇದೆ, ದಕ್ಷಿಣ ಕಡೆ ಸೈಡ್ಗಿಂತ.
ದಕ್ಷಿಣ ಕಡೆ.
ಅದು ಆ ರೋಡ್ ಕಲೆಕ್ಷನ್. ಆ ಮೇನ್ ರೋಡ್ ಬಂದು ಇಲ್ಲಿ ಸ್ಕೂಲ್ಗೆ ಬರೋಕೆ ಅಂತೇಳಿ ಅದು 25 ಅಡಿ ಬಿಟ್ಟಿದ್ದಾರೆ. ಎಲ್ಲ ರೋಡ್ಗಳು 20-20 ಅಡಿ ಬಿಟ್ಟಿದ್ದಾರೆ. ಇದು ಸ್ಕೂಲ್ಗೆ ಬರಬೇಕು ಅಂತೇಳಿ ಅನುಕೂಲ ಇರಲಿ ಅಂತ ಹೇಳ್ಬಿಟ್ಟು 25 ಅಡಿ ರಸ್ತೆ ಬಿಟ್ಟಿದ್ದಾರೆ. ಈಗ ಅದು ಜಾಸ್ತಿ ಕಡಿಮೆ ಆಗ್ಬಿಟ್ಟಿದೆ ರಸ್ತೆನ. ಈ ಶಾಲೆದು ಕಾಂಪೌಂಡು ಮೂರು ಸೈಡ್ಗೆ ಕಾಂಪೌಂಡ್ ಇರಬೇಕಾಗಿತ್ತು. ಅದರಲ್ಲಿ ಒಂದು ಸೈಡನ್ನು ಪಂಚಾಯತಿ ಅವರೇ ಯಾರಿಗೋ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟಿದ್ದಾರೆ. ಎರಡು ಸೈಡು ಪ್ಲಸ್ ಇನ್ನೊಂದು ಅರ್ಧ ಸೈಡು ಅದಕ್ಕೆ ಕಾಂಪೌಂಡು ಕಲ್ಲು ಚಪ್ಪಡಿಗಳು ಹಾಕಿದ್ರು. ಕಲ್ಲು ಚಪ್ಪಡಿಗಳು ಕಿತ್ಬಿಟ್ಟು 2 ವರ್ಷ ಆಗಿದೆ. ಇವಾಗ ಚಪ್ಪಡಿನೂ ಇಲ್ಲ, ಕಟ್ಟಡನೂ ಇಲ್ಲ. ನಾವು ಕಟ್ಟಡ ಕಟ್ತೀರಿ ಅಂತ ಹೇಳ್ಬಿಟ್ಟು ಚಪ್ಪಡಿಗಳು ಕಿತ್ಬಿಟ್ರು. ಮಾಸ್ಟ್ರು ಪಾಪ ಮಕ್ಕಳು ಎಲ್ಲ ಬಹಳ ಆ ಅವ್ಯವಸ್ಥೆಯಿಂದ ಇದು ಮಾಡ್ತಾ ಇದ್ದಾರೆ. ಒಂದ್ಸಾರಿ ಇವ್ರು ಬಂದು ಟೀಚರ್ಸ್ ಮೇಲೆ ರೇಗ್ಬಿಟ್ರು, ನೀವು ಯಾಕೆ ಕೀಳ್ಸಿದ್ರಿ ಈ ಕಾಂಪೌಂಡ್ನ ಕಟ್ಟೋಕ್ ಮೊದಲೇ BEO ಬಂದು ನೀವು ಈ ಥರನ ಮಾಡೋದು ಅಂತ ಮಾಡಿದ್ದು. ಊರಿನಲ್ಲಿ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು, ಅವ್ರು ಕಟ್ತೀರಿ ಕಟ್ತೀರಿ ಅಂತ ಹೇಳ್ತಾನೆ ಇದ್ದಾರೆ, ಕಟ್ಟಿಲ್ಲ. ಈಗ ಮಾಜಿ ಅಧ್ಯಕ್ಷರು, ಅವಾಗ ಅಲ್ಲಿ ಇದ್ರು, ಇವಾಗ ಮಾಜಿ ಅಧ್ಯಕ್ಷರು. ಅದಕ್ಕಾಗಿ ಇದನ್ನೇನಾದ್ರೂ ಸ್ವಲ್ಪ ಅನುಕೂಲ ಮಾಡಬೇಕು ಅಂತೇಳಿ ಊರಿನವ್ರಿಗೆಲ್ಲಾನು.
ಅಲ್ಲಿ ಹಾವು ಸ್ಕೂಲಲ್ಲಿಗೆ ಹಾವು ಇರುತ್ತೆ.
ಇಲ್ಲೇ ಸ್ಕೂಲ್ ಒಳಗಡೆ
ನಾವು ರಕ್ಷಣೆಗಾಗಿ ಬೇರೆಯವರು ಯಾರು ಕರೆದು ನಮ್ಮ ಸಾರು ಕ್ಲೀನ್ ಮಾಡಿಸಿದ್ದಾರೆ.
ಇಲ್ಲಿ ಸುಮಾರು 1.5 ವರ್ಷದ ಹಿಂದೆ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಪವಿತ್ರ ಗೋಪಾಲ್ ಅಂತ ಇದ್ದರು. ಅವರು ನಾವು ಮಾಡಬೇಕು, ನಮ್ಮ ಹೆಸರು ಉಳಿಬೇಕು, ಈ ನಮ್ಮ ಗ್ರಾಮದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತಂದ್ಬಿಟ್ಟು ಇದನ್ನೆಲ್ಲ ತೆಗೆಸಿ ಎಲ್ಲ ರೆಡಿ ಮಾಡಿದರು. ಆಗಲೂ ಸ್ವಲ್ಪ ಇನ್ನೊಬ್ಬ ಮೆಂಬರ್ ಇದ್ದರು, ಅವ್ರಿಗೂ ಇವ್ರಿಗೂ ಸ್ವಲ್ಪ ಏರ್ಪೇರಾಗಿ ಇಲ್ಲಪ್ಪ ನಾವು ಮಾಡ್ತೀವಿ ಅಂತಂದ್ರೂ ಬಿಟ್ಟಿಲ್ಲ ಯಾರು ಈ ಪವಿತ್ರ ಗೋಪಾಲ್ ಅನ್ನೋರು. ಸರಿ ಅಂತಂದ್ಬಿಟ್ಟು ಅವರಿಗೆ ಅವಕಾಶ ಕೊಟ್ವಿ. ಅವಕಾಶ ಕೊಟ್ರೇನು ಅವ್ರು ಉಪಯೋಗಿಸ್ಕೊಳ್ಳಿಲ್ಲ. ಎಲ್ಲ ತೆಗೆದ್ಬಿಟ್ಟು ಕಲ್ಲೆಲ್ಲ ತೆಗೆದು ಎಲ್ಲ ಹಾಕಿದ್ದಾರೆ. ಮತ್ತು ಕಾಂಪೌಂಡ್ ಇಲ್ಲದೆ ಹುಡುಗರು ಅನಾನುಕೂಲವಾಗಿ ಯಾವಾಗಲೂ ಅವು ಇವು ಸೇರಿಕೊಂಡು ಪಾಪ ಅವ್ರ ಹಿಂಸೆ ನಮ್ಮ ಕೈಯಲ್ಲೇ ನೋಡೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ. ಮೊನ್ನೆ ಒಂದು ದಿವಸ ಒಂದು 4 ಜನ ಬಂದು ಒಂದು ಹಾವು ಹಿಡಿದು ಸೈಡ್ಗೆ ಬಿಟ್ಟು ಇದು ಮಾಡ್ಕೊಂಡಿದ್ದಾರೆ ಮಾಸ್ಟ್ರು. ಅವರೊಂಥರ ಬೇಜಾರು ಪಟ್ಟರು. ಅವ್ರಿಗೆ ಏನೋ ಸ್ವಲ್ಪ ಈ ಪೇಷಂಟ್ ಆಗ್ಬಿಟ್ಟು ಅವರು ಇಲ್ಲಿ ಬರ್ತಾಯಿಲ್ಲ ಮಾಸ್ಟ್ರು. ಅವರು ಜಯದೇವದಲ್ಲಿ ಹಾಸ್ಪಿಟ್ಲಲ್ಲಿದ್ದಾರೆ. ಈಗ ಒಬ್ಬ ಮೇಡಮ್ ಬರ್ತಾರೆ. ಅವ್ರಿಗೆ ಇಲ್ಲಿ ಭಾರಿ ತೊಂದರೆ ಆಗ್ಬಿಟ್ಟಿದೆ ಈ ಕಾಂಪೌಂಡ್ ಇಲ್ಲದೆ ಇರೋದ್ರಿಂದ. ಅದರಿಂದ ದಯವಿಟ್ಟು ನಿಮ್ಮ ಪೇಪರ್ ಅವ್ರ ಮುಖಾಂತರ ಇರ್ಬೋದು, ಮುಂದಕ್ಕೆ ಎಲ್ಲೆಲ್ಲಿ ಹೋಗ್ಬೇಕು ಅದನ್ನು ನೀವೇ ಮುಂದಕ್ಕೆ ಪಾಸ್ ಮಾಡಿ ನಮಗೆ ಈ ಊರಿನ ಶಾಲಾ ಕಾಂಪೌಂಡು ನಮಗೆ ಸುಸಜ್ಜಿತವಾಗಿ ನಿರ್ಮಿಸ್ಕೊಡ್ಬೇಕು ಅಂತಂದ್ಬಿಟ್ಟು ಮೇಲಿನ ಅಧಿಕಾರಿಗಳಿಗೆ ಮನವಿ ಮಾಡ್ತಾ, ಇಲ್ಲ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಭಾರಿ ಇದರಿಂದ ನಾವು ಧರಣಿ ಕೂತ್ಕೊಂಡು ಹೋರಾಟ ಮಾಡಬೇಕಾಗುವಂಥ ಸಂದರ್ಭನೂ ಬರುತ್ತೆ ಮುಂದೆ. ಪಂಚಾಯತಿ ಆಫೀಸ್ ಹತ್ರ ಇರ್ಬೋದು, ಇಲ್ಲ ಶಾಲೆ ಮುಂದೆನೂ ಇರ್ಬೋದು. ಎಲ್ಲ ಆಫೀಸರ್ಗಳು ಬರೋವರೆಗೂ ನಾವು ಮುಂದುವರ್ಸೋತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
KGF ತಾಲೂಕಿನ tgollahalli gramapanchayat ವ್ಯಾಪ್ತಿಗೆ ಬರುವಂಥ ಒಂದು ಐಸಂದ್ರ ಮಿಟ್ಟೂರು ಒಂದು ಶಾಲೆಯಲ್ಲಿ ನಾವು ಮುಂಭಾಗದಲ್ಲಿದ್ದೀವಿ.
ಇಲ್ಲಿ ಪರಿಸ್ಥಿತಿ ನೋಡಿದಾಗ ಎಲ್ಲೋ ಒಂದು ಕಡೆ ನೋವಾಯ್ತು ತುಂಬ. ಇಲ್ಲಿ ಸರಿಯಾದ ರೀತಿಯಲ್ಲಿ ಕಾಂಪೌಂಡ್ ವ್ಯವಸ್ಥೆ ಇಲ್ಲ. ಜೊತೆಗೆ ಈ ಒಂದು ವಿಷಯದ ಬಗ್ಗೆ ನಮ್ಮ ಮಂಜುನಾಥ್ ಗೌಡರನ್ನು ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ಗಮನಕ್ಕೆ ತಂದಾಗ ನಾವು ನಮ್ಮ ರಾಜ್ಯ ಕಾರ್ಯದರ್ಶಿ, ಜಿಲ್ಲಾಧ್ಯಕ್ಷರೆಲ್ಲ ಬಂದ್ಬಿಟ್ಟು ಇಲ್ಲಿ ಗಮನಿಸ್ತಿದ್ದೀವಿ. ಎಲ್ಲೋ ಒಂದು ಕಡೆ ಇಲ್ಲಿ ಕೆಲವರು ಇಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ, ಕೆಲವರು ಕಾಂಪೌಂಡ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ನಿಮ್ಮೂರಿನ ಒಂದು ಇದು ಶಾಲೆ ಆಗಿದ್ದು ದಯವಿಟ್ಟು ನೀವು ಈ ಥರ ಮಾಡಬಾರ್ದು. ಯಾಕಂದರೆ ನಿಮ್ಮೂರಿನ ಶಾಲೆ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡು ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ನೀವೇ ಒಂದು ಶಾಲೆಗೆ ಸೇರುವಂಥ ಜಮೀನನ್ನು ನೀವು ಒತ್ತುವರಿ ಮಾಡ್ಕೊಂಡು ಇದ್ದೀರಂದ್ರೆ ನಿಮ್ಗೆ ಎಷ್ಟು ಒಂದು ಇದಿದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಿದೆ. ದಯವಿಟ್ಟು ಯಾರೇ ಒತ್ತುವರಿ ಮಾಡ್ಕೊಂಡು ಕೂಡ ಇದನ್ನು ಕೂಡಲೇ ಪಂಚಾಯತಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡಲೇ ತೆರವು ಮಾಡಬೇಕು, ಶಾಲೆಗೆ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಇವತ್ತು ನಾವು KGF taluk T Gollahalli gramapanchayat ವ್ಯಾಪ್ತಿಗೆ ಬರುವಂಥ ಐಸಂದ್ರ ಮಿಟ್ಟೂರು ಗ್ರಾಮದ ಸರ್ಕಾರಿ ಶಾಲೆಯ ಒಂದು ಕಾಂಪೌಂಡಲ್ಲಿ ಇದ್ದೀವಿ. ಕಾಂಪೌಂಡಲ್ಲಿ ಇದ್ದೀವಿ ಅನ್ನೋದು ಕಾಂಪೌಂಡ್ ಇಲ್ಲ ಇಲ್ಲಿ, ಬಟ್ ಆ ಒಂದು ನಿವೇಶನದಲ್ಲಿ ನಾವು ಇಲ್ಲಿದ್ದೀವಿ. ಈ ಶಾಲೆ ಏನಾಗಿದೆ ಅಂತಂದರೆ, ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ, ಎಲ್ಲ ಸರ್ಕಾರಿ ಶಾಲೆಗಳದು ಏನಿದೆ ಈ ಸತ್ತು ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಹೆಸರಲ್ಲಿ ಈ ಸತ್ತು ಮಾಡಿ ಶಾಲೆಯವರೆಗೆ ಒಪ್ಪಿಸ್ಬೇಕು ಅಂದ್ಬಿಟ್ಟು. ಆದರೆ ಇದುವರೆಗೂ ಕೂಡ ಈ ಶಾಲೆಯ ಒಂದು ಈ ಸತ್ತು ಆಗಿಲ್ಲ. ಅದ್ರ ಜೊತೆಗೆ ಸುಮಾರು 2 ವರ್ಷಗಳ ಹಿಂದೆನೇ ಈ ಶಾಲೆಯ ಒಂದು ತಾತ್ಕಾಲಿಕವಾದಂತಿದ್ದಂಥ ಒಂದು ಕಾಂಪೌಂಡನ್ನು ಕೂಡ ತೆರವುಗೊಳಿಸಿ ಅದನ್ನು ಹೊಸದಾಗಿ ಮಾಡ್ತೀವಿ ಅಂತೇಳಿ ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸಿದಂಥ ಸಂದರ್ಭದಲ್ಲಿ ಸುತ್ತಮುತ್ತಲೂ ಕೂಡ ಶಾಲಾ ಕಾಂಪೌಂಡ್ ಏನಿದೆ ಜಾಗ ಎಲ್ಲ ಕೂಡ ಒತ್ತುವರಿ ಆಗಿದೆ ಅಂತ ನಮ್ಮ ಈ ಗ್ರಾಮದ ಹಿರಿಯರು ಮುಖಂಡರೆಲ್ಲ ಕೂಡ ನಮ್ಮ ಡಾಕ್ಟರ್ BR Ambedkar ಯುವ ವೇದಿಕೆ ಸಂಘಟನೆ ಗಮನಕ್ಕೆ ತಂದಾಗ ನಾವು ಬಂದು ಇಲ್ಲಿ ಪರಿಶೀಲನೆ ಮಾಡಿದಾಗ ಸಂಪೂರ್ಣವಾಗಿ ಒತ್ತುವರಿ ಆಗಿದೆ ಅನ್ನೋದು ನಮ್ಮ ಒಂದು ಗಮನಕ್ಕೆ ಗ್ರಾಮದ ಹಿರಿಯರೆಲ್ಲ ತಿಳಿಸಿರ್ತಾರೆ. ಇಲ್ಲಿ ನೋಡ್ಬೋದು ನೀವೆಲ್ಲ ನೋಡಿ, ಕಲ್ಲುಗಳು, ಕಸ ಕಡ್ಡಿ ಎಲ್ಲ ದೂರ್ಕೊಂಡಿದೆ. ಇಲ್ಲಿರುವಂಥ ಇದು ಪ್ರಾಥಮಿಕ ಶಾಲೆ. ಪ್ರಾಥಮಿಕ ಶಾಲೆಯಲ್ಲಿರುವಂಥ ಎಲ್ಲರೂ ಕೂಡ ಸಣ್ಣ ಪುಟ್ಟ ಮಕ್ಕಳಿರ್ತಾರೆ. ಏನೋ ಒಂದು ಹಾವು ಚೇಳು ಏನೋ ಒಂದು ಬಂದಾಗ ಅದರ ರಕ್ಷಣೆ ಯಾರು ಹೊಣೆ? ಇಲ್ಲಿರುವಂಥವ್ರು ಕೂಡ ಬೇರೆ ಊರಿಂದ ಬಂದವರಲ್ಲ, ಇದೇ ಗ್ರಾಮದ ಇದೇ ಊರಿನ ಎಲ್ಲ ಮಕ್ಕಳು. ನಾವು ಈ ವಿಚಾರ ತಿಳಿದ ತಕ್ಷಣ ಇಲ್ಲಿ ಬಂದಿದ್ದ ಉದ್ದೇಶ ಏನಂತಂದ್ರೆ, ಇಲ್ಲಿ ಓದಂಥವ್ರು ನಮ್ಮ ಮಕ್ಕಳಲ್ಲ ಅಥವಾ ನಾವು ಈ ಗ್ರಾಮಸ್ಥರು ಕೂಡ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಗ್ರಾಮದ ಒಂದು ಶಾಲೆಗೆ ನಿಮ್ಮ ಮಕ್ಕಳ ಒಂದು ಭವಿಷ್ಯದ ಒಂದು ಜೀವನಕ್ಕೆ ನೀವೇ ತೊಂದರೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ಗ್ರಾಮದಲ್ಲಿ ಏನು ಶಾಲೆ ಒಂದು ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅವರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಶಾಲೆ ಅನ್ನೋದು ಜ್ಞಾನ ದೇಗುಲ ಅಂತ ಹೇಳ್ತೀವಿ. ದೇಗುಲದ ಒಂದು ಜಾಗವನ್ನೇ ಇವರು ಒತ್ತುವರಿ ಮಾಡ್ಕೊಳ್ತಾರೆ ಅಂತಂದ್ರೆ ದೇಗುಲಕ್ಕೆ ಇವರು ಎಷ್ಟು ಮಾತ್ರ ಮಾನ್ಯತೆ ಕೊಡ್ತಾರೆ? ಯಾಕಂತಂದ್ರೆ ಇಲ್ಲಿ ಉಜ್ವಾಸ ಇಲ್ಲಿರುವಂತ ಒಂದು ಪುಟಾಣಿ ಮಕ್ಕಳು ನೋಡಿ, ಇವತ್ತು ನಮ್ಮ ಜೊತೆಗೆ ಈ ಶಾಲೆ ಮಕ್ಕಳು ಕೂಡ ಇಲ್ಲಿ ಕೂತ್ಕೊಂಡು ಅವರ ಒಂದು ಹೋರಾಟಕ್ಕೆ ನಮ್ಮ ಜೊತೆಗೆ ಅವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಇವತ್ತು ಇವರು ಪುಟಾಣಿ ಮಕ್ಕಳು ಇರ್ಬೋದು, ನಾಳೆ ಇವರು ಭವಿಷ್ಯತ್ತಿನ ಒಂದು ಉಜ್ವಲ ಜ್ವಾಲೆಗಳು ಇವರೆಲ್ಲ ಕೂಡ. ಇಂಥ ಮಕ್ಕಳ ಒಂದು ಭವಿಷ್ಯವನ್ನ ನೀವು ಕಿತ್ಕೊಳ್ತಾ ಇರೋದು ಜಮೀನಲ್ಲ, ಇವರ ಮಕ್ಕಳ ಭವಿಷ್ಯವನ್ನ ಕಿತ್ಕೊಳ್ತಾ ಇದ್ದೀರಾ. ಆದ್ರಿಂದ ಕೂಡಲೇ ಪಂಚಾಯತಿಯವರು ಬರೀ ಇದೊಂದೇ ಸಮಸ್ಯೆ ಅಲ್ಲ, ಈ ಊರಲ್ಲಿ ಸಮುದಾಯ ಭವನದ್ದು ಕೂಡ ಒತ್ತುವರಿ ಆಗಿದೆ. ಅದ್ರ ಬಗ್ಗೆ ಕೂಡ ಪಂಚಾಯತಿಯಲ್ಲಿ ಸರಿಯಾದ ದಾಖಲೆಗಳಿಲ್ಲ. ಪಂಚಾಯತಿಯವರು ಎಲ್ಲ ಒಂದು ಕಡೆ ಸರ್ಕಾರಿ ಜಮೀನುಗಳನ್ನೆಲ್ಲ ದುರುಪಯೋಗ ಪಡಿಸ್ಕೊಂಡು ಅವರ ಒಂದು ಇದಕ್ಕೋಸ್ಕರ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ನಮ್ಮ ಸಂಘಟನೆಯ ಒಂದು ಆರೋಪ ಆಗಿ. ಆದ್ರಿಂದ ಕೂಡಲೇ ನಾಳೆ ಮತ್ತೆ ನಾವು ಇವತ್ತು ಈಗಾಗಲೇ ಶಾಲೆಯ ಸಮಯ ಮುಗ್ದಿದೆ, ಮತ್ತೆ ಸರ್ಕಾರಿ ಕಚೇರಿ ಸಮಯಗಳು ಮುಗ್ದಿರೋದ್ರಿಂದ ನಾಳೆ ಬರ್ತೀವಿ. ಪಂಚಾಯಿತಿಯವರು ಕೂಡಲೇ ಬಂದು ಈ ಶಾಲೆಯ ಒಂದು ಜಮೀನು ಸಂಪೂರ್ಣ ನಿವೇಶನ ಏನಿದೆ ಅದನ್ನು ಗುರುತಿಸಿ ಚೆಕ್ಬಂದಿ ಹಾಕಿ ಅದಕ್ಕೆ ಕೂಡಲೇ ಕಾಂಪೌಂಡ್ ಕಾಮಗಾರಿನ ಮಾಡೋದಕ್ಕೆ ಕೂಡಲೇ ಅದಕ್ಕೆ ಪರ್ಮಿಷನ್ ಕೊಡಬೇಕು, ಮತ್ತೆ ಕೂಡಲೇ ಅದಕ್ಕೆ ಈ ಸತ್ತುನ ಮಾಡಿಕೊಡ್ಬೇಕಂದ್ರೆ ಎಲ್ಲ ನಮ್ಮ ಸುತ್ತಮುತ್ತಲು ಗ್ರಾಮ ಪಂಚಾಯತಿಗಳಲ್ಲಿ ಈಗಾಗಲೇ ಎಲ್ಲ ಶಾಲೆಗಳ ಒಂದು ಈ ಸತ್ತುಗಳನ್ನ ಮಾಡಿ ಆ ಶಾಲೆ ಮುಖ್ಯೋಪಾಧ್ಯಾಯರಿಗೆ ಒಪ್ಪಿಸ್ತಾ ಇದ್ದಾರೆ. ಆದರೆ ಈ ಪಂಚಾಯತಿಯವರು ಇದುವರೆಗೂ ಕೂಡ ಯಾವ ಶಾಲೆ ಈ ಸತ್ತುಗಳನ್ನ ಕೂಡ ಮಾಡಿಲ್ಲ. ಅದರಿಂದ ನಾನು ಈಗ tgollahalli ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಕೂಡಲೇ ಅದನ್ನು ಈ ಸತ್ತು ಮಾಡಿ ನಿವೇಶನ ಗುರುತಿಸಿ ತೆರವಾಗಿರೋಂಥ ಒಂದು ಜಾಗವನ್ನು ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅದನ್ನ ಕೂಡಲೇ ತೆರವುಗೊಳಿಸಿ ಶಾಲೆ ಏನು ಹದ್ದುಬಸ್ತಿದೆಯೋ ಅದನ್ನು ಕಾಪಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಈಗ ಕೂಡಲೇ ಶೀಘ್ರದಲ್ಲಿ ಇದಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡಬೇಕು. ಯಾಕಂತಂದ್ರೆ ಇಲ್ಲಿ ಕಸ ಕಡ್ಡಿ ತುಂಬಿಕೊಂಡು ಮಕ್ಕಳ ಜೀವಕ್ಕೆ ಅಪಾಯ ಇದೆ. ಆದ್ರಿಂದ ಕೂಡಲೇ ಇದನ್ನ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್.
ಈ ಶಾಲೆ ಆವರಣದಲ್ಲಿ ಎಲ್ಲಾನು ಒತ್ತುವರಿ ಮಾಡ್ಕೊಂಡವ್ರೆ. ಕಲ್ಲುಗಳು ಎಲ್ಲ ಸಿಕ್ಕಾಪಟ್ಟೆ ಗಲೀಜಿದೆ, ಹಾವುಗಳು ಚೇಳುಗಳು ಸೇರಿಕೊಂಡ್ರೆ ಇದು ಕೇಳೋರಿಲ್ಲ.
ಕಾಂಪೌಂಡ್ ಕಿತ್ತ ಕಸ ಹಾಕ್ತಾರೆ ಪಕ್ಕಗಳವರು ಅಂತೇಳಿ.
ಇನ್ನೊಂದೇನೆಂದರೆ ಈ ಕಾಂಪೌಂಡ್ ತೆರವುಗೊಳಿಸಿ, ಇನ್ನೊಂದು ಮುಖ್ಯವಾಗಿ ಏನಂದರೆ ಈ ಶಾಲೆಯಲ್ಲಿ ಯಾವಾಗೂ ಎಲೆಕ್ಷನು ಇದು ಇರ್ತದೆ, ಎಲ್ಲ ಇದಕ್ಕೆ ಫುಡ್ಡು ಎಲ್ಲನೂ ಕಳಿಸ್ತಾರೆ. ಸುಮಾರು ಒಂದು 30, 40, 50 ಕಿಲೋಮೀಟ್ರ್ ಇದು ಚದರ ಮೀಟ್ರಿನಿಂದ ತೊಗೊಂಬರ್ಬೇಕು. ಶಾಲೆ ಹತ್ರ ಟೆಂಪೋ ಬರೋಲ್ಲ, ಎಲೆಕ್ಷನ್ ದಿವಸ ಜೀಪ್ ಬರೋಲ್ಲ. ತುಂಬ ವ್ಯವಸ್ಥೆ ಆಗಿದೆ. ಇದನ್ನು ನೀವೆಲ್ಲ ಸೇರಿ ಅಧಿಕಾರಿಗೆ ತಿಳಿಸಿ, ಅಧಿಕಾರಿಗಳಿಂದ ಇದನ್ನು ತೆರವುಗೊಳಿಸಿ ಆ ರೋಡು ಇದೆಲ್ಲ ಕ್ಲಿಯರ್ ಮಾಡಿಕೊಡ್ಬೇಕಂತೇಳಿ ನಿಮ್ಮ ಅಂಬೇಡ್ಕರ ಸಮಿತಿಯಿಂದ ನಾವು ತಿಳಿಸಿಕೊಡುತ್ತೀರಿ.
ಹಾಗಾಗಿ ಪರಿಗಣನೆಗೆ ತಗೊಂಡು ಸಮಸ್ಯೆ ಬಗೆಹರಿಸಲಿಲ್ಲ ಅಂದರೆ ಪಂಚಾಯತಿಗೆ ನಾವು ಈಗಾಗಲೇ ಪಂಚಾಯತಿನಲ್ಲಿ ಮಾತಾಡಿದ್ದೀವಿ, ಬಗೆಹರಿಸಲಿಲ್ಲ ಅಂದರೆ ನಾವು ಡಾಕ್ಟರ್ BR Ambedkar ಯುವ ವೇದಿಕೆಯಿಂದ ಪಂಚಾಯತಿಗೆ ಮುತ್ತಿಗೆ ಆಗಬೇಕಾಗ್ತದೆ. ಇದು ನಿಮಗೆ ನಾನು ಮನವಿ ಮಾಡ್ತಾ ಇಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ರೂ ಕೂಡ ಕೂಡಲೇ ಇದಕ್ಕೆ ಪ್ರತಿಕ್ರಿಯಿಸಿ ಸಮಸ್ಯೆನ ಬಗೆಹರಿಸಬೇಕು. ಇಲ್ಲಂತಂದ್ರೆ ನಾವು ಉಗ್ರವಾದಂಥ ಹೋರಾಟನ ಮಾಡಿ tgollahalli ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಈ ಮುಖಾಂತರ ನಾವು ಸೂಚನೆಯನ್ನು ನೀಡ್ತಾ ಇದ್ದೀವಿ.
ಶ್ರೀನಿವಾಸ್.